ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಳೆ ಬಂದಿದ್ದಕ್ಕೂ ಅದಕ್ಕೂ ಎಷ್ಟು ಚಂದ ಅರಳಿದೆ ಅಂದ್ರೆ ದಾಸವಾಳ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಹಾಗೇನೆ ಕ್ಲಿಪ್ಪಿಂಗ್ಸ್ ತಕೊಂಡೆ. ನಂತರ ಬಂದ್ಬಿಟ್ಟು ಇಲ್ಲಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಾನು ಊರಿಗೆ ಹೋಗಿದ್ದ ದಿನದ ಅಂದ್ರೆ ಒಂದೆರಡ್ ಮೂರನೇ ದಿನದ ಇರ್ಬೇಕನ್ಸುತ್ತೆ, ಹಿಂದೆ ಮುಂದೆ ಆಗಿದೆ. ಹಾಗಾಗಿ ಇತ್ತಲ್ವಾ, ಹಾಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ನನಗೆ ಊರಿಗೆ ಹೋದಾಗ ಖುಷಿ ಕೊಡೋ ಅಂತಂದ್ರೆ ಇದು ಒಂದು ಸ್ನೇಹಿತರೆ. ಯಾಕಂದ್ರೆ ಇದು ಏನ್ ಪೊರ್ಕೆ ಇದೆಯಲ್ವಾ, ಅಡಿಕೆ ಗರಿತ ಪೊರ್ಕೆ, ತುಂಬಾನೇ ಚಂದ ಕಸ ಎಲ್ಲ ನೀಟಾಗಿ ಹೋಗುತ್ತೆ. ಹಾಗಾಗಿ ತುಂಬಾನೇ ಖುಷಿ ಕೊಡುತ್ತೆ. ಅದ್ರ ಜೊತೆ ಇನ್ನೊಂದೇನಂದ್ರೆ ಸ್ವಲ್ಪ ಸಗಣಿ ಎಲ್ಲ ತಗೊಂಡ್ ಬಂದು ಸಾರಿಸಿ ರಂಗೋಲಿ ಹಾಕಿದ್ರೆ ಎಷ್ಟು ಚಂದ ಕಾಣಿಸ್ತಾ ಇರುತ್ತೆ ಅಂದ್ರೆ ಅಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ. ಅದನ್ನ ನೋಡ್ತಾ ಇದ್ರೇನೆ ಮನೆ ಒಂದು ಅಂದ ಚಂದನೆ ಬೇರೆ ಕಾಣಿಸ್ತಾ ಇರುತ್ತೆ, ಅಷ್ಟು ಕಳೆಯಿಂದ ಕೂಡಿರುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಖುಷಿ. ಇವಾಗ ಯಾರ ಮನೆ ಹತ್ರ ನೋಡಿದ್ರು ಎಲ್ರ ಮನೆ ಹತ್ರ ಇಲ್ಲಾಂದ್ರೆ ಸಿಮೆಂಟ್ ಇಂದ ಎಲ್ಲ ಇದು ಮಾಡಿರ್ತಾರೆ, ಇಲ್ಲ ಅಂತಂದ್ರೆ ಸಗಣಿಯಿಂದ ಏನಂದ್ರೆ ಕಲ್ಲುಗಳೆಲ್ಲ ಹಾಕಿರ್ತಾರೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾನು ಕಸ ಗುಡಿಸ್ತಾ ಇದ್ದೆ ಅಂತ ನನ್ನ ಮಗನ ಗುಡಿಸ್ತಾ ಇದ್ದಾನೆ ನೋಡಿ. ನನಗೆ ತುಂಬ ಇಷ್ಟ ಸ್ನೇಹಿತರೆ ಈ ಪರ್ಕೆಯಲ್ಲಿ ಕಸ ಗುಡಿಸ್ಬೇಕು ಅಂದರೆ, ಯಾಕಂದರೆ ಅಡಿಕೆಗರಿ ಈ ಪೊರ್ಕೆ ಇದು ತುಂಬಾ ಚೆನ್ನಾಗಿ ಬರುತ್ತೆ ಕಸ ತೆಗಿಯೋದಕ್ಕೆ.
ಹಾಗಾಗಿ ಈ ತರ ಕಾಣ್ ಸಿಗೋದೇ ಕಡಿಮೆ ಸ್ನೇಹಿತರೆ. ನಮ್ಮನೆ ಹತ್ರನೂ ಅಷ್ಟೇ. ಇವಾಗ ಏನಂದ್ರೆ ಊರುಗಳಲ್ಲೂ ಹಸು ಕರುಗಳು ಇರುವಂತದನ್ನು ಕಡಿಮೆ ಆಗ್ಬಿಟ್ಟಿದೆ.
ಹಾಗಾಗಿ ತುಂಬ ಇಷ್ಟ.
ಹಾಗಾಗಿ
ನನ್ನ ಮಗನು ನಾನು ಕಸ ಗುಡಿಸ್ತೀನಮ್ಮ ಅಂತೇಳಿ ಗುಡಿಸ್ತಾ ಇದ್ದಾನೆ. ಎಲ್ಲ ಎಳ್ನೀರು ತಿಂದು ಹಾಕಿರೋದು ನೋಡಿ, ನಿನ್ನೆ ಎಳ್ನೀರು ಕುಡಿದು ತೆಂಗಿನಕಾಯಿ ತಿಂದು ಹಾಕಿರುವಂಥದ್ದು. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಹಳ್ಳಿಲಿ ಕೆಲಸ ಮಾಡ್ತಾ ಇರ್ತಾರಲ್ವ, ಮಕ್ಕಳಿಗೂ ಆಸೆ, ನಮ್ಮ ಮಕ್ಕಳಿಗೂ ಒಂಥರ ಖುಷಿ. ಬೆಳಗ್ಗೆ ಎದ್ದಿದ ತಕ್ಷಣ ಮೊಬೈಲ್ ಹಿಡ್ಕೊಂಡು ಇದು ಮಾಡೋದಕ್ಕಿಂತ, TV ಅನ್ನೋದಕ್ಕಿಂತ ಈ ರೀತಿಯಾಗಿದ್ದರೆ ನೋಡಿ. ಹೂವಿನ ಗಿಡ ನೋಡಿ, ನಮ್ಮದು ಗುಲ್ಬರ್ಗದಲ್ಲಿ ಇದಕ್ಕಿಂತ ದೊಡ್ಡದಿತ್ತು, ಅಲ್ಲಿಂದ ತೊಗೊಂಡು ಬಂದು ಹಾಕಿದಂಥದ್ದು. ಸುತ್ತಮುತ್ತ ಹಸಿರು ವಾತಾವರಣ ಒಂಥರ ಚೆಂದ ಇದೆ ಸ್ನೇಹಿತರೆ. ನೋಡಿ ಪಪ್ಪಾಯ ಹಣ್ಣು ಕಾಯಿ ಆ ಕಡೆಗೆ ಒಂದೆರಡು ಕೆಂಪಾಗಿದ್ದಾವೆ. ನಿಂಬೆ ಗಿಡ ಇದನ್ನು ಅಷ್ಟೇ ಸ್ನೇಹಿತರೆ, ಗುಲ್ಬರ್ಗದಿಂದ ಚಿಕ್ಕ ಸಸಿ ಮಾಡಿ ಕಳಿಸಿದಂಥದ್ದು, ತುಂಬಾ ಚೆನ್ನಾಗಿದೆ ಇದು ಬಂದ್ಬಿಟ್ಟು. ನೋಡಿ ಪೀಚೆಲ್ಲ ಇದೆ. ಬಿಕ್ಕಿ ಹಣ್ಣು ನೋಡಿ ಎಷ್ಟು ದಪ್ಪ ಬಿಡುತ್ತೆ ಗೊತ್ತಾ ಇದರಲ್ಲಿ. ನಮಗೆ ತಿನ್ನೋದಕ್ಕಿದಿಲ್ಲ ಅಷ್ಟೇ, ಸಿಗಲ್ಲ ಸೀಸನಲ್ಲಿ. ಮತ್ತು ನೋಡಿ ನೆಲ್ಲಿಕಾಯಿ ಅಲ್ಲಪ್ಪ, ಎರಳಿಕಾಯಿ ಗಿಡ ಇದು. ಕೀಳ್ಬೇಡಪ್ಪ, ಕೀಳ್ಬೇಡ, ಉಪ್ಪಿನಕಾಯಿ ಹಾಕಕ್ಕೆ ಬರುತ್ತೆ, ಸುಮ್ಮನಿರು. ಎಲ್ಲ ಚಿಕ್ಕ ಚಿಕ್ಕ ಪೀಚ್ ನೋಡಿ.
ಡೇರೆ ಆಗಿದೆ, ಎಷ್ಟು ಚಂದ ಇದೆ ನೋಡಿ. ಇಲ್ಲಿ ಹಳದಿ ಕಲರ್ ನೋಡಿ, ಎಲ್ಲ ನಿನ್ನೆ ಪೂಜೆ ಕಿತ್ಕೊಂಡಿದ್ದಾರೆ. ಇದು ಮಗ್ಗಿರುವಂಥದ್ದು ಬಿಚ್ಕೊಳ್ತಾ ಇದೆ. ಇನ್ನು ನೋಡಿ ಎಷ್ಟೊಂದು ಮಗ್ಗಿದೆ ಎಲ್ಲ, ತುಂಬ ಹೂವಾಗಿತ್ತು ಸ್ನೇಹಿತರೆ. ವಿಡಿಯೋ ಚೆನ್ನಾಗಿ ಮಾಡಿರಲಿಲ್ಲ, ಹಾಗಾಗಿ ಶೇರ್ ಮಾಡ್ಕೊಳ್ಳಿಲ್ಲ ಅಷ್ಟೇ. ಅಮ್ಮ ನೀರು ಹಾಕ್ತಾವ್ರೆ.
ಇಲ್ಲಿ ಸ್ನೇಹಿತರೆ ಬೆಳಗ್ಗೆ ಚಳಿ ಅನ್ನಿಸ್ತಾ ಇರ್ತಲ್ವಾ, ಹಾಗಾಗಿ ಸ್ನಾನ ಮಾಡ್ಕೊಳ್ಳೋದಿಕ್ಕೆ, ಮುಖ ತೊಳ್ಕೊಳಕ್ಕೆ ಎಲ್ಲದಕ್ಕೂ ಬೇಗ ಇಲ್ಲಿ ಹೊರಗಡೆ ಆಗ್ಬಿಟ್ರೆ ಚೆನ್ನಾಗಿ ಕಾಯುತ್ತೆ ನೀರು ಬೇಗ ಅಂತೇಳಿ. ಚಿಕ್ಕ ಪಾತ್ರೆ ಇರುತ್ತಲ್ವಾ, ಹಾಗಾಗಿ ಅಂಡೆ ಒಲೆಯಲ್ಲಿ ಹುರಿಬಿಟ್ರೆ ಒಂದ್ ಎಷ್ಟೊತ್ತರೆಗೂ ಕಾಯಿಸಿ ಕಾಯಿಸಿ ಸಾಕು ಅನ್ನಿಸ್ಬಿಡುತ್ತೆ. ಹಾಗಾಗಿ ಇವತ್ತು ಇಲ್ಲೇ ಕಾಯಿಸ್ಕೊಳ್ಳೋಣ ನೀರಂತ ಹೇಳಿ ಹೇಳಿದಕ್ಕೆ ಚಿಕ್ಕಮ್ಮ ಬಂದ್ಬಿಟ್ಟು ಉರಿ ಇಡ್ತಾ ಇದ್ರು. ಹಾಗೇನೆ ವಾತಾವರಣನೂ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಟೈಮ್ ಅಂತೂ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ ಅಷ್ಟು. ಯಾಕಂದ್ರೆ ಮಳೆನೂ ಬರ್ತಾ ಇದೆ. ಹಾಗೇನೆ ಸ್ವಲ್ಪ ಇನ್ನೊಂದೇನಂದ್ರೆ ಸುತ್ತಮುತ್ತ ಹಸಿರು ಹೆಚ್ಚಿಗೆ ಅಲ್ವಾ, ಹಾಗಾಗಿ ಸ್ವಲ್ಪ ಚಳಿ ಅನ್ನಿಸ್ತಾನೆ ಇರುತ್ತೆ. ನಂತರ ಬಂದ್ಬಿಟ್ಟು ಸ್ನಾನ ಎಲ್ಲ ಆಯ್ತು. ಹಾಗೇನೆ ಅಮ್ಮ ಬಂದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು, ಮುದ್ದೆ, ಅನ್ನ ಮಾಡಿದ್ರು. ಅವ್ರು ಆಲ್ರೆಡಿ ಡ್ಯೂಟಿಗೆ ಹೋಗಿದ್ರು. ನಂತರದಲ್ಲಿ ನಾನು ಊಟ ಮಾಡೋದಕ್ಕೆ ಹಾಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿದೆ ಸ್ನೇಹಿತರೆ ಮುದ್ದೆ. ನಾನೆಲ್ಲ ಬಂದ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ತೊಳೆದಾಕಿ ನಂತರದಲ್ಲಿ ಸ್ನಾನ ಮಾಡ್ಕೊಂಡು ಈಗ ಊಟಕ್ಕೆ ಕೂಡ್ತಾ ಇದ್ದೀನಿ. ಮಗನು ನೋಡಿ ಊಟ ಮಾಡ್ತಾ ಇರುವಂತದ್ದು. ಅಲ್ಲಿ ಏನ್ ಗೊತ್ತಾ ಸ್ನೇಹಿತರೆ, ಮ್ಯಾಕಿಗೆ ಒಂದ್ಸಲ ಕೊಟ್ಟು ಬರ್ತಾನೆ, ತಾನೊಂದ್ಸಲ ತಿಂತಾ ಇರ್ತಾನೆ. ಈ ರೀತಿಯಾಗಿ ಮಕ್ಳಿಗೆ ಒಂಥರ ಆಟ ಅಲ್ವಾ ಸ್ನೇಹಿತರೆ, ಚಂದ. ಯಾಕಂದ್ರೆ ಇಲ್ಲಿ ಬಂದಾಗ ಮಾತ್ರ ಈ ತರ ಎಲ್ಲ, ಅಲ್ಲಿ ಊರಲ್ಲಿದ್ದಾಗ <laughs> ಸಿಗೋದಿಲ್ಲ ಏನಿಲ್ಲ. ಹಾಗಾಗಿ ಅದೊಂಥರ ಏನೋ ಬೇರೆ ಯಾರಿಗೋ ಇದು ಮಾಡೋದಕ್ಕಿಂತ ಅಂದ್ರೆ ಪ್ರಾಣಿಗಳ ಮೇಲೆ ಸ್ನೇಹಿತರೆ ಹೆಚ್ಚಿಗೆ ಅವನಿಗೆ ನಾಯಿ ಸಾಕ್ಬೇಕಂತ ಇಷ್ಟ. ಈ ರೀತಿಯಾಗಿಲ್ಲ, ಅಮ್ಮ ನಾವೊಂದ್ ನಾಯಿ ಸಾಕೋಣ, ನಾವೊಂದ್ ಕುರಿ ಸಾಕೋಣ, ಈ ತರ ಹೇಳ್ತಾ ಇರ್ತಾರೆ. ಅದಕ್ಕೆ ನಮ್ ಚಿಕ್ಕಮ್ಮ ಹೇಳ್ತಾ ಇದ್ರು, ನಿಮ್ಮಿಬ್ರಿಗೂ ಒಂದೊಂದು ಈ ಸಲ ಮರಿ ಕೊಟ್ಬಿಡ್ತೀನಪ್ಪ, ಸುಮ್ನಿರ್ರಿ, ಸಾಕೊಂಡ್ ಕೊಡೋರಂತೆ, ಸ್ಕೂಲ್ಗೆ ಹೋಗ್ಬೇಡ್ರಿ, ಏನು ಬೇಡ ಅಂತೇಳಿ. ಆ ತರ ಮಕ್ಳ ಖುಷಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇದು ನೆಕ್ಸ್ಟ್ ಒಂದ್ 2-3 ದಿನ ಆಗಿದ್ಮೇಲೆ ಸ್ನೇಹಿತರೆ ಮಳೆ ಬಂದ್ಬಿಡ್ತು. ಹಾಗಾಗಿ ಮಳೆ ಬಂದಿದ್ರಿಂದ ಮತ್ತೆ ಮಕ್ಳುಗಳೆಲ್ಲ ಆಟ ಆಡಕ್ಕೆ ಬರ್ತಾ ಇರ್ತಾರೆ, ಒಳಗಿಂದ ಹೊರಗೆ ಎಲ್ಲ ಓಡಾಡ್ತಾ ಇರ್ತಾರೆ, ಕೆಸರೆಲ್ಲ ತೂಕೊಂಬರೋಂಥದ್ದು. ಹಾಗಾಗಿ ಹೇಗೂ ನೀರ್ ಬರ್ತಾ ಇತ್ತು. ಹಾಗಾಗಿ ಸ್ವಲ್ಪ ಎಲ್ಲ ತೊಳೆದು ಬಿಡೋಣ ಅಂತ ಹೇಳಿ ಇಲ್ಲಿ ನೀರ್ ಹಾಕ್ಬಿಟ್ಟು ಎಲ್ಲ ಗುಡಿಸಿ ಇದು ಮಾಡ್ತಾ ಇದೀನಿ ಸ್ನೇಹಿತರೆ. ಮಳೆ ಬಂದ್ರೇನೆ ಹಾಗೇನೆ ಅಲ್ವಾ, ಕೆಸರು ಕೆಸರು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅದ್ರಲ್ಲೂ ನಮ್ಮ ಮಕ್ಳ ಜೊತೆಗೆ ಎಲ್ಲ ಮಕ್ಳುಗಳು ಸೇರ್ಕೊಳ್ತಾರೆ ಆಟ ಆಡೋದಿಕ್ಕೆ, ಈ ರೀತಿಯಾಗಿರುತ್ತೆ. ಹಾಗಾಗಿ ಎಲ್ಲದನ್ನು ಇದನ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ನಾನ ಮಾಡೋದಕ್ಕಿಂತ ಮುಂಚೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ನಂತರ ಸ್ನಾನ ಮಾಡ್ಕೊಂಡು ಉಳಿದಿದ್ದ ಕೆಲ್ಸಗಳೆಲ್ಲ ತಿಂಡಿ ಅದೆಲ್ಲ ಅದು ಮಾಡ್ಕೊಂಡು ಹೀಗೆ ಇರುತ್ತೆ ಸ್ನೇಹಿತರೆ. ಅದೆಲ್ಲದನ್ನು ಹೆಚ್ಚಿಗೆ ನಾನೇನು ಡೀಟೇಲ್ ಆಗಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನಾ ಏನಂದ್ರೆ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ ಸ್ನೇಹಿತರೆ.
ಸ್ನೇಹಿತರೆ, ನವಿಲು ನೋಡಿ ಯಾವ ರೀತಿ ಹರಿಸ್ತಾ ಇದೆ ಅಂತ. ಇಲ್ಲೇ ಹುಣಸೆ ಮರದಲ್ಲಿದ್ದಾವೆ.
ತುಂಬ ಬಂದಿದೆ. ಮಳೆ ಬಂದಿರೋದಕ್ಕೂ ಅದಕ್ಕೂ ತುಂಬಾ ಖುಷಿಯಾಗಿದೆ ಅವಕ್ಕೆ. ನೋಡಿ ಇಲ್ಲಿ ಹುಣಸೆ ಮರದಲ್ಲಿ ಕೂತ್ಕೊಂಡಿದ್ದಾವೆಲ್ಲ, ರಾಗಿ ಹೊಲದಲ್ಲಿ ಆ ಹುಣಸೆ ಮರದಲ್ಲಿದ್ದಾವೆ, ಕಾಣಿಸಲ್ಲ ಅಷ್ಟೆ. ಏ ಸುಮ್ ಕೂಡ ಈ ಮರದಲ್ಲಿ ಕೂತ್ಕೊಂಡಿದ್ದಾವೆ ನೋಡಿ.
ಝೂಮ್ ಹಾಕ್, ಝೂಮ್ ಹಾಕ್.
ಹಾಂ ಹಾಂ, ಅಲ್ಲಿ ಹುಣಸೆ ಮರದಲ್ಲಿದ್ದಾವೆ.
ಇದಾವೆ.
ಅದು ಹಲಸಿ ಮರದ ಪಕ್ಕದಲ್ಲಿ ತೆಂಗಿ ಮರ ಇದೆಯಲ್ಲ ಸ್ನೇಹಿತರೆ, ಅದರಲ್ಲಿ ಕೂತ್ಕೊಂಡಿದೆ ನೋಡಿ.
ಝೂಮ್ ಹಾಕ್ ಪೂರ್ತಿ.
ಕಾಣಿಸ್ತಾ ಇದೆಯಾ ನೋಡಿ, ಕಾಣಿಸ್ತಾ ಇದೆ. ಇಲ್ಲಿ ಇಲ್ಲಿ ಕಾಣಿಸುತ್ತೆ ನೋಡಿ. ಇನ್ನು ನೆಕ್ಸ್ಟ್ ಉಳಿದವೆಲ್ಲ ಹುಣಸೆ ಮರದಲ್ಲಿ ಕೂತ್ಕೊಂಡಿದ್ದಾವೆ.
ನೋಡಿ ಫ್ರೆಂಡ್ಸ್, ಡೈರೆ ಹೂವು. ಆಗ ಆಗ. ಹ್ಞೂ ಹ್ಞೂ ಇಲ್ಲಿ ನೋಡಿ ಓಟು ಮರಿ.
ನಂತರ ಸ್ನೇಹಿತರೆ ಇಲ್ಲಿ ಅಮ್ಮ ಬಂದ್ಬಿಟ್ಟು ಶೇಂಗಾ ಹೋಳ್ಗೆ ಮಾಡ್ಕೊಂಡು ತಗೊಂಡ್ ಹೋಗು ಅಂತ ಹೇಳ್ತಾ ಇದ್ರು. ಹಾಗಾಗಿ ಶೇಂಗಾ ಬೀಜ ಹುರಿತಾ ಇರುವಂತದ್ದು ಸ್ನೇಹಿತರೆ. ನಂತರ ಅದಾಗಿದ್ಮೇಲೆ ಇಲ್ಲಿ ತುಪ್ಪ ಕಾಯಿಸೋದಕ್ಕೆ ಸ್ನೇಹಿತರೆ, ಅಂದ್ರೆ ಬೆಣ್ಣೆ ತಗೊಂಡ್ ಬಂದಿದ್ದಂಥದ್ದು, ಫ್ರೆಶ್ ಆಗಿರುವಂತ ಬೆಣ್ಣೆ ಎಲ್ಲ ಒಂದು 3-4 ಸಲ ಚೆನ್ನಾಗಿ ನೀರ್ ಹಾಕಿ ತೊಳೆದು ಬಿಟ್ಟು ನಂತರ ಈಗ ಕಾಯಿಸೋದಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಇದಕ್ಕೆ ಬಂದ್ಬಿಟ್ಟು ಎಲ್ಲ ಏನೇನ್ ಸಾಮಗ್ರಿಗಳು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದ್ ಕಡೆ ಅದು ಇಟ್ಬಿಟ್ರೆ ಅದ್ರಷ್ಟಕ್ಕೆ ಅದು ಬಿಸಿ ಆಗ್ತಾ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಯಾವಾಗ್ಲೂ ಊರಲ್ಲಿ ಹೋದಾಗ್ಲೇ ತಗೊಂಡ್ ಬರುವಂತದ್ದು, ಹಾಗಾಗಿ ಈ ಸಲನು ತಗೊಂಡ್ ಬಂದೆ ಸ್ನೇಹಿತರೆ. ಹಾಗೇನೆ ನೋಡಿ ಎಷ್ಟು ಚಂದ ಎಲ್ಲ ಅದು ನೊರೆ ನೊರೆ ಎಲ್ಲ ಹೋಗ್ಬಿಡ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರದಲ್ಲಿ ಈಗ ಇದಕ್ಕೆ ಸ್ವಲ್ಪ ಏನಂದ್ರೆ ಮೆಂತೆ ಎಲ್ಲ ಪುಡಿ ಮಾಡಿ, ಹಾಗೇನೆ ಅರಿಶಿನ, ಏಲಕ್ಕಿ, ಲವಂಗ, ನುಗ್ಗೆ ಸೊಪ್ಪು, ತುಳಸಿ ದಳ, ಹಾಗೇನೆ ವೀಳ್ಯದೆಲೆ ಎಲ್ಲವನ್ನು ಹಾಕೊಂಡಿದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೊಂದೆರಡು ಹಾಕೊಳ್ಬೇಕಿತ್ತು. ಸ್ವಲ್ಪ ಮೊಸರುನು ಹಾಕೊಳ್ತಾರೆ, ಹಾಗೇನೆ ಮಜ್ಜಿಗೆ, ಮೊಸರು ಮಜ್ಜಿಗೆ ಅದಾದ್ರೂ ಒಂದು. ನಂತರ ಸ್ವಲ್ಪ ಹಾಲನ್ನು ಹಾಕೊಳ್ಬೇಕು. ಮತ್ತೆ ಹಳ್ಳಿ ಕಡೆ ಇದನ್ ಮಾಡಿದಾಗ ಕೆಮ್ಮಣ್ಣು ಇದು ಎಲ್ಲದನ್ನು ಹಾಕ್ತಾರೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಕಾಯಿಸಿ ರೆಡಿ ಮಾಡಿಟ್ಕೊಂಡು ನಂತರ ಇಲ್ಲಿ ಸ್ವಲ್ಪ ಊಟ ಎಲ್ಲ ಆದ್ಮೇಲೆ ಈಗ ಬರ್ತೀವಿ ಸ್ನೇಹಿತರೆ. ಸ್ವಲ್ಪ ಆಟ ಆಡ್ತಾ ಇರ್ತಾರೆ ಮಕ್ಳೆಲ್ಲ, ಹಾಗೇನೆ ನಾನು ಸ್ವಲ್ಪ ಫೋನಲ್ಲಿ ಮಾತಾಡ್ಕೊಳ್ತಾ ಹಾಗೇನೆ ಇದು ಮಾಡ್ತಾ ಇರ್ತೀನಿ ನೋಡಿ. ಎಲ್ರ ಮಕ್ಳುಗಳು ತುಂಬಾನೇ ಖುಷಿಯಿಂದ ಆಟ ಆಡೋರು, ನಮಿಗೂನು ಒಂಥರ ಖುಷಿ ಈ ರೀತಿಯಾಗಿರ್ತಿತ್ತು ಸ್ನೇಹಿತರೆ ನಮ್ಮ ಒಂದು ದಿನಚರಿ ಊರಲ್ಲಿ. ನಂತರ ಬಂದ್ಬಿಟ್ಟು ಇಲ್ಲಿ ಇನ್ನ ಸ್ವಲ್ಪ ಬೇಳೆ ಇತ್ತಲ್ವಾ, ಆ ಬೇಳೆ ಉಳಿಸಿದನ್ನ ಕರ್ಗೆಡುಬು ಮಾಡೋಣ ಅಂತೇಳಿ ಮಾಡ್ತಾ ಇರುವಂಥದ್ದು. ಅಮ್ಮ ಬಂದ್ಬಿಟ್ಟೆಲ್ಲ ಎಲೆ ಎಲ್ಲ ತೆಕ್ಕೊಟ್ರು, ನಾನು ಬಂದ್ಬಿಟ್ಟು ಎಲ್ಲ ಹೂರ್ಣ ತುಂಬಿಟ್ಟೆ. ಹಾಗೆಯೇ ಎಲ್ಲದನ್ನು ಕರ್ದಿಟ್ಬಿಟ್ರೆ ಎಣ್ಣೆ ಎಲ್ಲ ಹಾಕಿ ಇಡೋಣ ಅಂತೇಳಿ ಇದನ್ನ ಹಾಗೆಯೇ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಹೀಗೆ ಇರುತ್ತೆ ಸ್ನೇಹಿತರೆ. ಅಂದರೆ ಸ್ವೀಟು ಸ್ವೀಟು ಸ್ವೀಟ್ ಅಂದ್ಕೊಳ್ಬೋದು. ಅಂದರೆ ಹೆಚ್ಚಿಗೆ ಬಂದ್ಬಿಟ್ಟು ಸ್ವಲ್ಪ ಖಾರಕ್ಕಿಂತ ಸ್ವಲ್ಪ ಸಿಹಿನೇ ಹೆಚ್ಚಿಗೆ ನನಗೆ ಇಷ್ಟ. ಆದ್ರೂ ಇತ್ತೀಚೆಗೆ ಬಂದ್ಬಿಟ್ಟು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಸ್ನೇಹಿತರೆ. ಆದ್ರೂ ಇನ್ನೂ ಕಡಿಮೆ ಮಾಡಬೇಕು. ಆದ್ರೂ ಮಕ್ಕಳಿಗೆ ಎಲ್ಲ ನಮ್ಮಮ್ಮನಿಗೆ ಏನಂದ್ರೆ ಯಾವಾಗ್ಲೂ ಮೊಮ್ಮಕ್ಳಿಗೆ ಕೊಟ್ಟು ಕಳಿಸ್ಬೇಕು, ಈ ಥರ ಅವ್ರಿಗೆ ಹೆಚ್ಚಿಗೆ ಇಷ್ಟ ಆಗುವಂಥದ್ದು. ಹಾಗಾಗಿ ಏನು ಉಂಡೆ ತಗೊಂಡೋಗು, ಇದನ್ನ ಮಾಡ್ಕೊಂಡು ತಗೊಂಡೋಗು, ಅದನ್ನ ಮಾಡ್ಕೊಂಡು ತಗೊಂಡೋಗು ಅಂತ ಹೇಳ್ತಾ ಇರ್ತಾರೆ. ಪಾಪ ಕೈಲಾಗಲ್ಲ ಅನ್ನೋದು ನನಗೆ ಅವರು ಎಲ್ಲ ಮಾಡ್ತಾರೆ. ಮಾಡ್ಬಿಟ್ಟು ನಂತರ ಕಾಲು ನೋವು ಅಂತ ಇರ್ತಾರಲ್ವ, ಅವಾಗ ನನಗೆ ನೋಡೋದಕ್ಕೆ ಆಗಲ್ಲ ಅಷ್ಟು. ಯಾಕಂದ್ರೆ ಒಂಥರ ಅಳುನೇ ಬಂದಂಗ ಆಗುತ್ತೆ ಸ್ನೇಹಿತರೆ. ಅಷ್ಟು ಕಷ್ಟ ಪಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಕಾಲು ನೋವು ತುಂಬಾ ನೋವುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನಾನೇ ಮಾಡ್ತೀನಿ ಬಿಡಮ್ಮ, ಏನ್ ಬೇಕು ನಾನು ಮಾಡ್ಕೊಂಡು ಕೊಡ್ತೀನಿ, ತಿಂತೀವಿ ಮಾಡ್ಕೊಂಡಂದ್ರು ನಮ್ಮಮ್ಮ ಕೇಳಲ್ಲ. ನೀನ್ ಮಾಡ್ತೀಯ, ನಾನ್ ಮಾಡಿ ನನ್ ಮೊಮ್ಮಕ್ಳಿಗೆ ಕೊಟ್ಟಂಗಾಗುತ್ತಾ ಅಂತ ಹೇಳ್ತಾ ಇರ್ತಾರೆ. ಆದ್ರೂನು ಅವ್ರಿಗೂ ಒಂದು ಖುಷಿ ಸಿಗ್ಲೇಬೇಕಲ್ವ ಸ್ನೇಹಿತರೆ. ನಾವು ಯಾವಾಗ್ಲೂ ವರ್ಷಕ್ಕೆ ಒಂದೆರಡು ಸಲ ಹೋಗುವಂಥದ್ದು, ನಾನ್ ಮಾಡ್ಕೊಡ್ಲಿಲ್ವಲ್ಲ ಅನ್ನುವಂಥದ್ದು ಅವರಿಗೂ ಇರುತ್ತೆ. ಹಾಗಾಗಿ ಮೊಮ್ಮಕ್ಳಿಗೂ ಅಷ್ಟೇನೆ, ಅಜ್ಜಿ ಮನೆ ಅಂತಂದ್ರೆ ಖಂಡಿತವಾಗ್ಲೂ ಎಲ್ರಿಗೂನು, ಎಲ್ಲಾ ಹೆಣ್ಮಕ್ಳಿಗೂನು ಹಾಗೇನೆ, ಎಲ್ಲಾ ಮೊಮ್ಮಕ್ಳಿಗೂನು ಹಾಗೇನೆ, ಅಳಿಯಂದಿರಿಗೂ ಅಷ್ಟೇನೆ ಸ್ನೇಹಿತರೆ. ಅದೇನೋ ಒಂಥರ ಖುಷಿ. ಎಲ್ಲ ರೆಡಿ ಆಯ್ತು, ಇನ್ನ ರೆಡಿ ಮಾಡ್ಕೊಳ್ಳುವಂಥದ್ದು ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ.